ಸ್ನೇಹಿತರೆ, ಮಾರ್ಚ್ 1ನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಬೆಳಿಗ್ಗೆ 10:30ಗೆ ಒಂದು ಪ್ರತಿಭಟನಾ ಸಮಾವೇಶನ AIDSO Karnataka ರಾಜ್ಯ ಸಮಿತಿ ಸಂಘಟಿಸ್ತಾ ಇದೆ. ಈ ಸಮಾವೇಶ ಪ್ರಮುಖವಾಗಿ ಎರಡು ಬೇಡಿಕೆಗಳನ್ನ ತಗೊಂಡು ಮಾಡ್ತಾ ಇರುವಂಥದ್ದು. ಮೊದಲನೇ ಬೇಡಿಕೆ, ಎಲ್ಲ ಅರ್ಹ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನನ ಈ ಕೂಡಲೇ ವಿತರಿಸಬೇಕು ಅಂತ ಹೇಳಿ. ನಿಮಗೆ ಆಶ್ಚರ್ಯ ಅನಿಸುತ್ತೆ, ಕಳೆದ 3 ವರ್ಷಗಳಲ್ಲಿ ಒಟ್ಟಾರೆ ಲೆಕ್ಕ ತಗೊಂಡ್ರೆ ಈ ರಾಜ್ಯದಲ್ಲಿ 7 ಲಕ್ಷಕ್ಕೂ, ಎಲ್ಲ ಪಂಗಡಗಳು ಎಲ್ಲವೂ ಸೇರಿಸಿ 7 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಇನ್ನೂ ಬಂದಿಲ್ಲ. ಕ್ಯುಮ್ಯುಲೇಟಿವ್ ಫಿಗರ್ 3 ವರ್ಷದ ಸೇರಿದ್ರೆ ಈ ಸಂಖ್ಯೆ ಇನ್ನೂ ಜಾಸ್ತಿ ಇರ್ಬೋದು. ಇದು ಸರ್ಕಾರದ ಅಂಕಿಅಂಶ, ಗ್ರೌಂಡ್ ಲೆವೆಲಲ್ಲಿ ಇನ್ನೂ ಜಾಸ್ತಿ ಇರ್ಬೋದು ಅನ್ನೋಂಥದ್ದು ನಮ್ಮ ಒಂದು ಇದು ಗೊತ್ತಾಗ್ತಾ ಇರೋದು. ಡಿಪ್ಲೊಮಾ ಸ್ಟೂಡೆಂಟ್ಸಿಗೆ ಬಂದಿಲ್ಲ, ನರ್ಸಿಂಗ್ ಸ್ಟೂಡೆಂಟ್ಸಿಗೆ ಬಂದಿಲ್ಲ, B.Ed, D.Ed ಈ ಸ್ಟೂಡೆಂಟ್ಸಿಗೆ ಬಂದಿಲ್ಲ, ಡಿಗ್ರಿ ಸ್ಟೂಡೆಂಟ್ಸಿಗೆ ಬರ್ತಾ ಇಲ್ಲ, PG students, engineering, medical, law, ಇದು ಯಾವ ಸ್ಟೂಡೆಂಟ್ಸ್ಗೂ ಒಂದು ಕ್ಲಾಸಲ್ಲಿ 20 ಜನ ಇದ್ದರೆ, 30 ಜನ ಇದ್ದರೆ 5 ಜನಕ್ಕೆ ಬಂದಿರುತ್ತೆ, 6 ಜನಕ್ಕೆ ಬಂದಿರುತ್ತೆ, ಮಿಕ್ಕಿದವ್ರು ಬಂದಿರಲ್ಲ. ಒಂದು 100 ಜನ ಇದ್ದರೆ 30 ಜನಕ್ಕೆ ಬಂದಿರುತ್ತೆ, ಇನ್ನೂರಕ್ಕೆ ಬಂದಿರಲ್ಲ. ಯಾರು ಅರ್ಹ ವಿದ್ಯಾರ್ಥಿಗಳಿದ್ದಾರೆ ಅವ್ರಿಗೆ ಈ ಸಮಸ್ಯೆನ ಭಾಳ ಭೀಕರವಾಗಿ ರಾಜ್ಯದ ವಿದ್ಯಾರ್ಥಿಗಳು ಫೇಸ್ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ನಿಮಗೆ ಗೊತ್ತು, scholarship ಸಿಕ್ಕಿದ್ರೆ ಹೈಯರ್ ಎಜುಕೇಷನ್ ಡ್ರೀಮ್ ಮಾಡ್ತಾರೆ, ಹೈಯರ್ ಎಜುಕೇಷನ್ ಹೋಗೋಕ್ಕೆ ಯೋಚನೆ ಮಾಡ್ತಾರೆ. ಮೆಡಿಕಲ್ ಸ್ಟೂಡೆಂಟ್ಸು ಫ್ರೆಂಡ್ಸ್, ಮೆಡಿಕಲ್ ಸ್ಟೂಡೆಂಟ್ಸಿಗೆ 60,000, 70,000 ರೂಪಾಯಿಯಷ್ಟು scholarship ಒಂದು ವರ್ಷಕ್ಕೆ ಬಂದಿಲ್ಲ ಅಂದರೆ, 2 ವರ್ಷ ಬಂದಿಲ್ಲ, 3 ವರ್ಷ ಬಂದಿಲ್ಲ, ಎಂಥ ದೊಡ್ಡ ಹೊರೆ. ಹಿಂಗೆ ಆಗ್ತಾ ಹೋದರೆ ಸ್ಟೂಡೆಂಟ್ಸ್ ಯಾರು ಓದಬೇಕು ಅನ್ಕೋತಾ ಇದ್ದಾರೆ ಅವ್ರು ಬಿಟ್ಟು ಹೋಗ್ತಾರೆ. ಈಗಾಗಲೇ ನಿಮಗೆ ಗೊತ್ತು, ಡಿಗ್ರಿ ಓದ್ತಾ ಇರೋ ಸ್ಟೂಡೆಂಟ್ಸು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಜಾಬ್ಸ್ ತಗೋತಾ ಇದ್ದಾರೆ. ಏನು ಬೇಡ ಅಂತ ಸ್ವಿಗ್ಗಿ, ಝೊಮ್ಯಾಟೊಗೆ ಹೋಗ್ತಾರೆ. ಇವೆಂಟ್ ಮ್ಯಾನೇಜ್ಮೆಂಟ್ ನಿಮಗೆ ಶಾಕರ್ ಆಗುತ್ತೆ. ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಂದು ರಿಪೋರ್ಟ್ ಬಂದಿತ್ತು, ಇವೆಂಟ್ ಮ್ಯಾನೇಜ್ಮೆಂಟ್ ಅಂತ ಏನು ಇವೆಂಟ್ಗಳು ನಡೀತಾವೆ ಮಾಲ್ಗಳಲ್ಲಿ, ಮದುವೆ ಇವೆಂಟ್ ಎಲ್ಲ, ಅಲ್ಲೆಲ್ಲ ಕೆಲಸ ಮಾಡೋರಲ್ಲಿ 80% studying degree students, engineering students. Saturday Sunday ಬಂತಾರೆ, ವೀಕೆಂಡಲ್ಲಿ ಮಜಾ ಮಾಡಲ್ಲ ವಿದ್ಯಾರ್ಥಿಗಳು. ಇವತ್ತು ಎಲ್ಲೋಗಿ ಇವೆಂಟ್ ಮಾಡಲಿ, ಎಲ್ಲಿ ಫೀಸ್ ಹೊಂದಿಸ್ಕೊಳ್ಳಿ, ಎಲ್ಲಿ ಎಕ್ಸಾಮ್ ಫೀಸ್ ಕಟ್ಟಲಿ? ಈ ಪರಿಸ್ಥಿತಿನಲ್ಲಿ scholarship ಕೇವಲ ಫೀಸಿಗೆ ಲಿಮಿಟ್ ಆಗಿಲ್ಲ ಫ್ರೆಂಡ್ಸ್, ಹಾಸ್ಟೆಲ್ ಇನ್ಕ್ಲೂಡ್ ಆಗುತ್ತೆ, ಎಕ್ಸಾಮ್ ಫೀಸ್ ಇನ್ಕ್ಲೂಡ್ ಆಗುತ್ತೆ. ಒಟ್ಟಾರೆಯಾಗಿ ಅವ್ರಿಗೆ ಶಿಕ್ಷಣಕ್ಕೆ ಉತ್ತೇಜನ ಕೊಡೋದಕ್ಕೆ ಅಂತೇಳಿ ಒಂದು ರೈಟ್ ಆಗಿ ಬಂದಿರೋದು ಹೋರಾಟದಿಂದ ಅದು ಈ ಪರಿಸ್ಥಿತಿಗೆ ಬಂದಿದೆ. ನಮಗೆ ಗೊತ್ತು, ನಾವು ಈಗಾಗಲೇ ಸುಮಾರು 40ಕ್ಕೂ ಹೆಚ್ಚು MLAಗಳಿಗೆ ಕಳೆದ ಒಂದು ತಿಂಗಳಿಂದ ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ಪ್ರತಿಭಟನೆ ಆಗಿದೆ. 4 ತಿಂಗಳಿಂದ ಸುಮಾರು 30ಕ್ಕೂ ಹೆಚ್ಚು ಪ್ರತಿಭಟನೆಗಳು ರಾಜ್ಯದಾದ್ಯಂತ ನಡೆದಿದೆ. ಮನವಿ ಪತ್ರಗಳನ್ನ ಕೊಟ್ಟಿದ್ದೀವಿ, ಮಿನಿಸ್ಟರ್ಗಳನ್ನ ಭೇಟಿ ಮಾಡ್ತಾ ಇದ್ದೀವಿ. ಇದರಿಂದ ಈಗಾಗಲೇ ಕೆಲವು ಸ್ಟೂಡೆಂಟ್ಸಿಗೆ ಬರೋಕ್ಕೆ ಶುರು ಆಗಿದೆ. ಈಗ ನೀವು ಬರ್ತಾ ಇದೆ ಇನ್ನೇನು ಅಂತ ಕೂತ್ರೆ, ಯಾರು ಬರ್ತಿದೆಯೋ ಅವರು ಮತ್ತೆ ನೆಕ್ಸ್ಟ್ ವರ್ಷ ಇದೇ ಪ್ರಾಬ್ಲಮ್ ಬರುತ್ತೆ. So this is the time, ನೀವೆಲ್ಲರೂ ಒಂದುಗೂಡಿ, ಬರೀ scholarship ಬರಬೇಕು ಬರಬಾರ್ದು ಅಷ್ಟೇ ಅಲ್ಲ, scholarship ಅನ್ನೋದನ್ನೇ ಉಳಿಸುವಂಥ ಜವಾಬ್ದಾರಿ ನಿಮ್ಮೆಲ್ಲರ ಮೇಲಿದೆ. ಇದು ಭಗತ್ ಸಿಂಗ್ ದೇಶ, ಇದು ನೇತಾಜಿ ಹುಟ್ಟಿದ ದೇಶ. ಇಲ್ಲಿನ ವಿದ್ಯಾರ್ಥಿಗಳು ತಮ್ಮ ರೈಟ್ಸ್ಗೋಸ್ಕರ ಹೋರಾಡಬೇಕು ಅನ್ನೋದನ್ನು ಅವರಿಬ್ಬರು ಕಲ್ಸ್ಕೊಟ್ಟು ಹೋಗಿದ್ದಾರೆ. ಅದನ್ನ ನೀವೆಲ್ಲ ಮನಸ್ಸಲ್ಲಿ ಇಟ್ಕೊಂಡು 1ನೇ ತಾರೀಕು ದೊಡ್ಡ ಸಂಖ್ಯೆಯಲ್ಲಿ ನೀವು ಬನ್ನಿ, ನೀವು ಫ್ರೆಂಡ್ಸನ್ನ ಕರ್ಕೊಂಬನ್ನಿ. ಇದು ಒಂದು ವಿಷಯ ಆದರೆ, ಇನ್ನೊಂದು ವಿಷಯನ ನಾವು ತಗೊಂಡಿರುವಂಥದ್ದು, 6,000ಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳನ್ನ ಸಂಯೋಜನೆ ಅಂತ ಯಾವುದೋ ಒಂದು ಹೆಸರು ಕೊಟ್ಟು ಮುಚ್ಚಬೇಕು ಅಂತ ರಾಜ್ಯ ಸರ್ಕಾರ ಹೊರಟಿದೆ. 6,000ಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳು ಅಂದರೆ ಒಟ್ಟು 50,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರಕ್ಕೆ ದೂಡ್ತಾ ಇದೆ ರಾಜ್ಯ ಸರ್ಕಾರ. ಇದನ್ನು ಕೂಡ ಖಂಡಿಸ್ತಾ ಇದ್ದೀವಿ. ಇದ್ರ ವಿರುದ್ಧ ಕೂಡ ಆಂದೋಲನ ಬೆಳೆಸಬೇಕು ಅಂತ ರಾಜ್ಯ ಸಮಿತಿ ನಿರ್ಧರಿಸಿದೆ. ಸೊ ಎರಡು ವಿಷಯಗಳು ಪ್ರಮುಖವಾಗಿ scholarship ತಗೊಂಡು ನಾವು ಮಾಡ್ತಾ ಇರುವಂಥದ್ದು. ಬಹಳ ದೊಡ್ಡ ಸಂಖ್ಯೆಯಲ್ಲಿ ನೀವು ಬರಬೇಕು. ಫ್ರೆಂಡ್ಸ್, ಕೊನೆಯದಾಗಿ ಹೇಳ್ತೀನಿ, ಈ ಒಂದು ಸಮಾವೇಶಕ್ಕೆ ನಮ್ಮ ಜೊತೆಗೆ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ಬರ್ತಾ ಇದ್ದಾರೆ. ಅವರು ಹಿಂದೆ ಲೋಕಾಯುಕ್ತ ಆಗಿದ್ದಂಥವ್ರು, ಎಲ್ರಿಗೂ ಚಿರಪರಿಚಿತ retired Supreme Court judge. Mavalli Shankar sir ಬರ್ತಾ ಇದ್ದಾರೆ, ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರು, ಅಂಬೇಡ್ಕರ್ ವಾದ, ಅದರ DSS Ambedkar ವಾದ ರಾಜ್ಯ ಸಂಚಾಲಕರು, ಹಲವಾರು ಹೋರಾಟಗಳಲ್ಲಿ ತೊಡಕೊಂಡಿರುವಂಥವ್ರು. ಅದರೊಟ್ಟಿಗೆ ಪ್ರೊಫೆಸರ್ ಎ ಮುರಿಗೆಪ್ಪ ಅವರು ಬರ್ತಾ ಇದ್ದಾರೆ. ಅವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಮಾಜಿ ಕುಲಪತಿಗಳು. ಅದ್ರ ಜೊತೆಗೆ ಉಗ್ರ ನರಸಿಂಹೇಗೌಡರು ಸರ್ ಅಂತ ಹೇಳಿ ಅವರು ಈ ಮೈಸೂರಿನ ಹಲವಾರು ಸಾಮಾಜಿಕ ಹೋರಾಟದಲ್ಲಿ ಭಾಗಿಯಾಗಿದ್ದವರು. ಈ ಎಲ್ಲ ವ್ಯಕ್ತಿಗಳು ನಮ್ಮ ಜೊತೆಗೆ ಬರ್ತಾ ಇದ್ದಾರೆ. ಈ ಒಂದು ಹೋರಾಟಕ್ಕೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ನೀವು ಬರಬೇಕು, ನಿಮ್ಮ ಸ್ಟ್ರೆಂತನ್ನು ತೋರಿಸ್ಬೇಕು, scholarshipನ ಉಳಿಸ್ಬೇಕು ಸ್ನೇಹಿತರೆ.